ನಮ್ಮ ಭೀಮಾ ಸಿನಿಮಾ ಬಗ್ಗೆ ಪ್ರೆಸ್ ಮೀಟ್ ಅಲ್ಲಿ ಮಾತಾಡೋದೇ ಅಲ್ಲಿ ಜಗದೀಶ್ ಅವ್ರಿಗೆ ಸಿನಿಮಾನ ಪ್ರೊಡ್ಯೂಸ್ ಮಾಡಿ ವರ್ಷದಲ್ಲಿ ಒಂದ್ ದೊಡ್ಡ ಹಿಟ್ ಮಾಡೋದಕ್ಕೆ ಆಕ್ಚುಲಿ ತಾವು ಮಾತಾಡೋದಿ ನಾವೆಲ್ಲ ನಿಮ್ಮನ್ನ ಫಾಲೋ ಮಾಡ್ಕೊಂಡು ಬಂದಿರೋ ಸರ್ ನೀವು ಯಾವಾಗ ಈ ನಾವು ಕಾಯ್ತಾ ಇದ್ವು ಇವತ್ತು ಕೂಡ ನಿಮ್ ಸಿನಿಮಾ ನಾವು ಒಬ್ಬ ಒಬ್ಬ ಲರ್ನಿಂಗ್ அபிமான <laughs>

మేము ఒక అవతారే దివార్ కార్పొరేట్ ది సాంకేటిక్ శ్రీ యాస్ అ డైరెక్టర్ నమేల్ల హిమా శిక్షే రాగి హిమా దారిన ఉద్భవం చెందుతారు సో ఆ విధంగా యావత్తు దిమా డైరెక్షన్ ని నాకొక భవమానియ కార్యకర్తని ఆ ఊర్లలో ఊర్దాట కొరర్ని సర్ వేణు సర్ శ్రీకాంత్ సర్ శివన యావత్తు ఒక స్వచ్ఛంద అయినారు శ్రీకాంత్ రామ చన్నవదు ఏదిదో ఓహో ఏమితె మాత్రం ಶ್ರೀಗಳ ಬಿಸಾರಿ ಅಂತ ಹೇಳುವುದು ಒಂದು ಬೇರೆ ಲೆಕ್ಕಾಚಾರಣೆ ಆಗುತ್ತೆ ಒಳ್ಳೆಯ ಆಗುತ್ತೆ ಕೂಡ ಒಳ್ಳೆ ಮನಸ್ಸು ನಾಗಿ ಭೂಮಿ ಎಲ್ಲ ಸಿಕ್ಕಾಪಟ್ಟೆ ವರ್ಕ್ ಮಾಡ್ತಾ ಇದ್ದೀರ ಉಪಚಾರನ ಅವರ ಆಲೋಚನೆಗಳು ತಕ್ಷಣ ನೀವು ಸಪೋರ್ಟ್ ಮಾಡಿ ಇವತ್ತು ಎಲ್ಲರೂ ದೊಡ್ಡ ವಿಷಯದಲ್ಲಿ ನಿಂತಿದೆ ಈ ಸಿನಿಮಾ ಖಂಡಿತವಾಗ್ಲು ಸುಮಾರು ವರ್ಷ ಜ್ಞಾಪಕ ಇಟ್ಕೊಳ್ಳುವಂತ ಒಂದು ಅದ್ಭುತವಾದ ಪ್ಯಾನ್ ಇಂಡಿಯಾ ಸಿನಿಮಾ ಆಗಲಿ ನಾನು ಗೌರವ ಹೇಳ್ಕೊತೀನಿ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ವಿಜಯ್ ಸರ್ ಪೋಸ್ಟರ್ ಅಲ್ಲಿ ಆಗಿದೆ ಯುವ ಇದೆ ಮಧ್ಯದಲ್ಲಿರುವಂತಹ ಹಾಡು ಈ ಮಧ್ಯದಲ್ಲಿ ನೋಡಿ ತಾಯಿ ನಾವು ಯುವ ಬಗ್ಗೆ ಏನರ್ಥ ಮಾಡಿಕೊಂಡು ಇದೆ ಸರ್ ತಾಯಿ ಯು ನಿವಾರನ